ದೇಶ ನೋಡಿದ್ರೆ ಮತ್ತೊಂದು ದೇಶ ಹೆದರ್ತೈತಿ. ಈಗ ಮೊದಲ ನಮ್ಮ ದೇಶ ನೋಡಿದರೆ ಎಲ್ಲ ದೇಶ ನಮ್ಮ ಮೈ ಮೇಲೆ ಬೀಳ್ತಿದ್ವು, ಹೆದರ್ತಿದ್ದಿಲ್ಲ ನಮ್ಮ ದೇಶ. ಹಂಗಾಗಿ ನರೇಂದ್ರ ಮೋದಿಗೆ ಇದು ಮಾಡ್ತೀವಿ.
ಓಟಿಗೋಸ್ಕರ ಅಷ್ಟ ಮಾಡ್ತಾರೆ ಅವ್ರು ಅಧಿಕಾರನ. ಒಂದು ಓಟ್ ಹಾಕಿಬಿಟ್ರೆ ಅದು ನಾವು ಕಡೆಗೆ ನಾವು.
ರಾಹುಲ್ ಗಾಂಧಿ ಏನು ಉಪಯೋಗ ಏನಿಲ್ಲ. ಅವರು ಯಾರು ಇದು ಕ್ಯಾಂಡಿಡೇಟ್ ಇಲ್ಲಲ್ಲ, ಚಲೋ ಕ್ಯಾಂಡಿಡೇಟ್ ಅಂತ ಕ್ಯಾಂಡಿಡೇಟ್ ಬೇಕಲ್ಲ.
ಇವಾಗ ನರೇಂದ್ರ ಮೋದಿ ಅವ್ರು ಬಂದ್ರೆ ಅನುಕೂಲ ಭಾಳ ಆಗ್ತೈತೆ ರೀ.
ಯಾವ ಥರ ಆಗುತ್ತೆ?
ಯಾಕಂತಂದ್ರೆ ಅವರು ಜನಕ್ಕೆ ಏನ ಮುಂದೆ ಏನಾಗಬೇಕು ಏನು ಬಿಡಬೇಕು ಅನ್ನೋದು ಮುಂದಾಲೋಚನೆ ಮಾಡ್ತಾರೆ. ಇವರು 5 ಗ್ಯಾರಂಟಿ ಕೊಟ್ಟು ಮಂದಿನ ಮೋಸ ಮಾಡತ್ತಾರೆ.
ನೀರಿಲ್ಲ ಅಂತ ಬೆಳೆ ಬೆಳ್ಯಾಕತ್ತಿಲ್ಲ, ಅದಕ್ಕೆ ತುಟ್ಟಿ ಆಗಾಕತ್ತೈತಿ. ತುಟ್ಟಿ ಆದ್ರೆ ಮಂದಿಗೆ ಕಷ್ಟ ಆಗ್ತೈತಿ ತಿನ್ನಾಕಿದು.
ರಾಹುಲ್ ಗಾಂಧಿಗೆ ಹಾಕಿದ್ರೆ ಏನೈತೆ ಸರ್? ಏನು ನೋಡಿ ಹಾಕ್ತೀರಿ ಸರ್ ಅವಂಗೆ? ಇಲ್ಲಿ ದೇಶ ಭದ್ರ ಸ್ವಲ್ಪ ಘಟ್ಟದ ಚಲೋ ಅಲ್ರಿ. ರಾಹುಲ್ ಗಾಂಧಿಗೆ ಏನು ನೋಡಿ ಹಾಕ್ತೀರಿ ನೀವು ಓಟ?
ಲೋಕಸಭೆ ಚುನಾವಣೆ ಬರತ್ತೆ ಕೇಂದ್ರದಾಗ.
ಹ್ಞೂ ಹ್ಞೂ
ಒಂದ್ ಸೈಡ್ ರಾಹುಲ್ ಗಾಂಧಿ ಅವರು, ಒಂದ್ ಸೈಡ್ ಪ್ರಧಾನಮಂತ್ರಿ ಮೋದಿ ಅವರದ.
ಹ್ಞೂ ನಮಗೆ ನರೇಂದ್ರ ಮೋದಿ ಅವ್ರು ಬಂದ್ರೆ ಅನುಕೂಲ ಭಾಳ ಆಗ್ತೈತೆ ರೀ.
ಯಾರು ಬಂದ್ರೆ ಅನುಕೂಲ ಆಗುತ್ತೆ? ಯಾವ ಥರ ಆಗುತ್ತೆ?
ಯಾಕಂತಂದ್ರೆ ಅವರು ಜನಕ್ಕೆ ಏನ ಮುಂದೆ ಏನಾಗಬೇಕು ಏನು ಬಿಡಬೇಕು ಅನ್ನೋದು ಮುಂದಾಲೋಚನೆ ಮಾಡ್ತಾರೆ. ಇವರು 5 ಗ್ಯಾರಂಟಿ ಕೊಟ್ಟು ಮಂದಿನ ಮೋಸ ಮಾಡತ್ತಾರೆ Congress ಅವರು. BJP ಬಂದ್ರೆ ಭಾಳ ಅಂದ್ರೆ ಭಾಳ ಅನುಕೂಲ ಆಗ್ತೈತೆ ರೀ.
ದಿಲ್ಲಿ ಒಳಗೆ ರೈತರು ಪ್ರತಿಭಟನೆ ಮಾಡ್ಲಿಕತ್ತಾರ, ಎಲ್ಲಾ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡ್ರಿ ಅಂತೇಳಿ.
ಹಾಂ ಸರ್. ಹಾಂ,
ಎಲ್ಲಾ ಬೆಳೆಗಳಿಗೂ ಬೆಂಬಲ ಬೆಲೆ ಕೊಟ್ರ ಜನ ಖರೀದಿ ಮಾಡ್ತಾರಂತೀರಿ, ರೈತರಿಗೆ ಅನುಕೂಲ ಆಗತ್ತಂತೀರಿ?
ಆಗ್ಬೋದು ಸರ್.
ಆಗ್ಬೋದು ಅಂತೀರಿ. ಈಗ ರಾಜ್ಯ ಸರ್ಕಾರ ಫ್ರೀ ಗ್ಯಾರಂಟಿ ಕೊಟ್ಟತಿ, ಫ್ರೀ ಕೊಟ್ಟತಿ, ಅದರಿಂದ ನಿಮ್ಗೆ ಅನುಕೂಲ ಆಗೈತೆ?
ಹ್ಞೂ, ಭಾಳ ಹೊಡೆತ ಬಿದ್ದೆ ಸರ್.
ಅದೇಂಗ್ರಿ ಮತ್ತೆ ಅನುಕೂಲ ಆಗಿದೆ ಅಂತ ಹೇಳ್ತಾರೆ.
ಆಗೋರ್ಗೆ ಆಗೈತೆ ಸರ್. ನಮ್ಗೆ ಆಟೋದವ್ರಿಗಂತೂ ನೋಡ್ರಿ ಬಸ್ ಗೀಸ್ ಎಲ್ಲ ಫ್ರೀ ಮಾಡಿದಕ್ಕೆ ಸರ್ ಭಾಳ ಅಂದ್ರೆ ಭಾಳ ಹೊಡೆತ ಬಿದ್ದೈತೆ ರೀ. ಈಗ ನಾವು ಡೈಲಿ ಒಂದು 400 ರೂಪಾಯಿ ದುಡಿಯಲ್ಲಿ 200 ರೂಪಾಯಿ ದುಡ್ಯಾಕೆ ಹೊಡೆದಾಡತ್ತೀವಿ ರೀ.
ಹೌದಾ?
ಈಗ ನಾ 50 ರೂಪಾಯಿ ಬಾಡಿಗೆ ಹೊಡಿತೀನಿ ಅಂದ್ರೆ ಹಿಂದೆ 30 ರೂಪಾಯಿಗೆ ಒಬ್ಬ ನಿಂತಿರ್ತಾನೆ ರೀ. ಈ ದುಡಿಲಿಲ್ಲ ಅಂದ್ರೆ ಅವ್ರ ಮನೆ ನಡೆಯಂಗಿಲ್ಲ ರೀ. ಇವರು ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದ ಭಾಳ ಅನ್ಯಾಯ ಮಾಡೈತೆ ರೀ ಜನಕ್ಕೆ. ಅದಕ್ಕೆ ನಮ್ಗೆ ಭಾಳ ಅಂದ್ರೆ ಭಾಳ ಹೊಡೆತ ಬಿದ್ದೈತೆ ರೀ ಆಟೋದವ್ರು.
ಈಗ ದೇಶಕ್ಕೆ ನಾಯಕರನ್ನ ಯಾರು ಹೆಂಗ್ ನೋಡ್ತೀರಿ?
ನರೇಂದ್ರ ಮೋದಿ
ಯಾಕೆ ನೋಡ್ತೀರಿ?
ಹೆಂಗೆ ನೋಡ್ತೀರ ಅಂದ್ರೆ 70 ವರ್ಷ ಆಡಳಿತ ಅಂತ ಇತ್ತ. ಇದು ನಮ್ಮ ಭಾರತ ನಂಬರ್ 1 ಸ್ಥಾನ ಯಾವುದೂ ಕೈ ಬಂದಿಲ್ಲ. ಇದು ನರೇಂದ್ರ ಮೋದಿ ಅದನಲ್ಲ, ಭಾರತ ನಂಬರ್ 1 ಸ್ಥಾನವನ್ನು ಮಾಡ್ತಿದ್ದಾನೆ. ಅದೊಂದು ಗ್ಯಾರಂಟಿ ಇದೆ. ನಂಗೆ ನಮ್ಮ ದೇಶ ನೋಡಿದ್ರೆ ಮತ್ತೊಂದು ದೇಶ ಹೆದರ್ತೈತಿ. ಈಗ ಮೊದಲ ನಮ್ಮ ದೇಶ ನೋಡಿದರೆ ಎಲ್ಲ ದೇಶ ನಮ್ಮ ಮೈ ಮೇಲೆ ಬೀಳ್ತಿದ್ವು, ಹೆದರ್ತಿದ್ದಿಲ್ಲ ನಮ್ಮ ದೇಶ. ಹಂಗಾಗಿ ನರೇಂದ್ರ ಮೋದಿಗೆ ಇದು ಮಾಡ್ತೀವಿ. ಇದು 5 ಗ್ಯಾರಂಟಿ ಕೊಟ್ಟು
ಯಾತ್ರೆ ಮಾಡ್ಲಿಕ್ಕೆ ಅದನ್ನ ಹೆಂಗ್ ನೋಡ್ತೀರಿ ನೀವು?
ಏನೇ ಯಾತ್ರೆ ಮಾಡ್ತಾರೆ ಅವ್ರಿಗೆ ಏನೋ ಒಂದು ಅನುಭವಿಸ್ತಾ ಇಲ್ಲ, ಏನಿಲ್ಲ. ಎದರ ಅನುಭವ ಇದೆ ರೀ? ಒಂದು ಅನುಭವಿಸ್ತಾ ಬೇಕಲ್ಲ. ಹಂಗೆ ಡೈರೆಕ್ಟಾಗಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ್ರೆ ಉಪಯೋಗ ಇಲ್ಲ. ಏನು ಅನುಭವ ಬೇಕಲ್ಲ.
ದೇಶದ ಪ್ರಗತಿಯನ್ನು ಯಾವ ತರ ನೋಡಿದ್ರಿ ನೀವು ಇಷ್ಟು ವರ್ಷ?
10 ವರ್ಷ ಚೆನ್ನಾಗಿದೆಯಲ್ಲ ರೀ.
ಯಾವ ತರ ನೋಡಿದ್ರಿ ಪ್ರಗತಿ? ಈಗ ನೀವು ಚೆನ್ನಾಗಿದೆ ಅಂತ ಹೇಳ್ತಿರಲ್ಲ, ಏನ್ ನೋಡಿ ಚೆನ್ನಾಗಿದೆ ಅಂತ ಹೇಳ್ತೀರಿ?
ಏನು ರೀ ಈಗ ಕೋವಿಡ್ ಟೈಮ್ನಾಗೂ ಸ್ವಲ್ಪ ನಮ್ಗೆ ಹೆಲ್ಪ್ ಆಯ್ತು, ಎಲ್ಲ ಫ್ರೀ ಎಲ್ಲ ಮಾಡಿದ್ರು.
ಈಗ 5 ಗ್ಯಾರಂಟಿ ಮಾಡ್ಯಾರಲ್ಲ, ಒಂದು ಕೈಯಾಗ ಕೊಟ್ಟು ಒಂದು ಕೈಯಾಗ ಕಸ್ಕೊಂತಿದ್ದಾರೆ. ಈಗ ನಮ್ಮ ಮನೆಯಲ್ಲಿ ಈಗ 2000 ಕೊಡ್ತಾರಂದ್ರೆ ನಮ್ಮ ದಿನನೂ ಕೂಲಿಯನ್ನು ಕಸ್ಕೊಂಡ್ರಲ್ಲ ಅವರು. ನಾವು ಆಟೋ ಡ್ರೈವರ್, ನಮ್ದು ಎಷ್ಟು ಕಸ್ಕೊಂಡಿದ್ದಾರೆ. ನಾವು ಡೈಲಿ 600-700 ರೂಪಾಯಿ ದುಡಿದೆ, ಈಗ 200, 150, 100, 200 ಆಗಕತ್ತೈತಿ.
ನಿಮ್ ದುಡಿಮೆ ಹೊಡೆದು
ಅದ ಒಂದು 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 ದುಡಿಮೆ ಹೊಟ್ಟೆ. ಈಗ ನಮ್ಗೆ ಏನೋ ಮಾಡ್ಬೇಕತ್ತಲ್ಲ ಅವ್ರು. ಈಗ ಅದಕ್ಕೆ ಫ್ರೀ ಅಂದ್ರೆ ಮತ್ತು ಆಟೋದವ್ರಿಗೂ ಫ್ರೀ ಇದ್ದಿದ್ದು ಹೊಡ್ತಾ ಕುಂಟತೈತಿ. ಅವ್ರಿಗೆ ಏನಾರು ತಿಂಗಳಿಗೆ ಏನಾರು ಮಾಡ್ಬೇಕತ್ತ. ಒಬ್ರು ಕೊಟ್ಟೋದು, ಒಬ್ರು ಕಸ್ಕೋದು, ಅದು ಮಾಡಿದ ಉಪಯೋಗ ಇಲ್ಲ. ಒಂದು ಕೆನ್ನೆ ಬೆನ್ನಿ, ಒಂದು ಕೆನ್ನೆ ಸುಣ್ಣ ಹಚ್ಚಾತಾರ ಅವರು.
ಕೆಲವೊಂದು
ರಾಜ್ಯದಾಗ ಯಾವುದೇ ಅಲ್ರಿ, ದೇಶದಾಗ ಮಾತ್ರ ನರೇಂದ್ರ ಮೋದಿ ಬರ್ಬೇಕು.
ಈಗ ಲೋಕಸಭೆ ಚುನಾವಣೆ ಬರತೈತಿ. ಒಂದ್ ಸೈಡ್ ರಾಹುಲ್ ಗಾಂಧಿ ಅವರು ಪ್ರಚಾರ ಮಾಡ್ಲಿಕ್ಕೆ, ಒಂದ್ ಸೈಡ್ ಮೋದಿ ಪ್ರಚಾರ ಮಾಡ್ಲಿಕ್ಕೆ. ನಮ್ಮ ದೇಶಕ್ಕೆ ಯಾರು ಬೇಕು ಸರ್? ಗಟ್ಟಿ ನಾಯಕತ್ವ ಯಾರು ಕಡೆ ಅಂತ ಈಗ
ನಮ್ಗೆ ಏನು ಬೇಕಾದ್ರೆ ಈಗ ಮೋದಿನೇ ಬರ್ಬೇಕು ನಮ್ಮ ಲೆಕ್ಕಲ್ಲೇ.
ಯಾಕೆ ಬರ್ಬೇಕು?
ಅವ್ರು ಎಲ್ಲ ಈಗ ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ಯಾರಲ್ಲ ಈಗೆಲ್ಲ ಅವರು. ಅರಸ್ಲಾಗಿ ಅವರು ಬಂದ್ರೆ ನಮ್ಗೆ ಚಲೋ.
ಈಗ ರಾಹುಲ್ ಗಾಂಧಿ ಅವ್ರು ಬಂದ್ರೆ MSP ಕೊಡ್ತಾ
ಇಲ್ಲ, ರಾಹುಲ್ ಗಾಂಧಿ ಏನು ಉಪಯೋಗ ಏನಿಲ್ಲ ಅವರು. ಅವ್ರು ನಮ್ಗೆ ಇದು ಇದ್ರ ಮೇನ್ ಇದೇ ಇಲ್ಲಲ್ಲ. ಈ ಅವ್ರಿಗೆ ಅವರು ಇದ್ರಾಗ ಯಾರು ಇದು ಕ್ಯಾಂಡಿಡೇಟ್ ಇಲ್ಲಲ್ಲ, ಚಲೋ ಕ್ಯಾಂಡಿಡೇಟ್ ಅಂಥ ಕ್ಯಾಂಡಿಡೇಟ್ ಬೇಕಲ್ಲ.
ಕೊಟ್ಬಿಟ್ರೆ
ಹಾಂ, ಅಂಥ ಚಲೋ ಕ್ಯಾಂಡಿಡೇಟ್ ಬೇಕಲ್ಲ.
ರೈತರ ಮಿನಿಮಮ್ ಕನಿಷ್ಠ ಬೆಂಬಲ ಬೆಲೆ ಕೇಳಕತ್ತಾರ.
ಕೇಳ್ಕತ್ತಾರ.
ಈಗ ಸರ್ಕಾರ ಹೇಳತ್ತ ನಾವು ಕನಿಷ್ಠ ಬೆಂಬಲ ಕೊಡ್ತೇವಿ, ಎಲ್ಲಾ ಬೆಳೆ ಕೊಡಕ್ಕಾಗೋದಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕೇನು ಹೇಳ್ತೀರಿ ನೀವು?
ಹೌದು, ಸರ್ಕಾರ ಹೊಣೆ ಅಲ್ಲ ಎಲ್ಲದಕ್ಕೆ. ನಾವು ಸ್ವಲ್ಪ ಸಂಬಂಧ ಪಡ್ತೀವಿ, ಎಲ್ಲರೂ ಸಂಬಂಧ ಪಡ್ಬೇಕು ಅದಕ್ಕೆ. ಸರ್ಕಾರನ ಎಲ್ಲದ ಹೊಣೆ ಏನಪ್ಪ ಅಂದ್ರೆ ಹೆಂಗೆ ಜೀವನ ಹೆಂಗೆ ನಡೀಬೇಕು? ಅವ್ರೇನು ಟ್ಯಾಕ್ಸ್ ಎಲ್ಲ ನಮ್ಮ ಮೇಲೆ ಹಾಕ್ತಾರೆ, ತಗೊಂತಾರೆ ಅಷ್ಟೇ ಅವ್ರ ಕೆಲಸ. ಉಳ್ಕಿದ್ದೆಲ್ಲ ನಾವು ಮಾಡ್ಬೇಕು, ಸ್ವಲ್ಪ ನಮ್ಮ ಶ್ರಮ ಇರ್ಬೇಕು.
ಪ್ರತಿಯೊಂದು ಬೆಳೆಗಳಿಗೂ ನಾವೇನಾದ್ರು ಬೆಂಬಲ ಬೆಲೆ ಕೊಡಕ್ ಕೊಟ್ಬಿಟ್ರೆ ಅದನ್ನ ಖರೀದಿ ಮಾಡ್ರಿ ಯಾರು? ಈಗ ನೋಡ್ರಿ, ಮೆಣಸಿನ್ಕಾಯಿ ತಗೊಂಬಂದಾರ, ಈಗ ಎಲ್ಲಾರು ಮೆಣಸಿನ್ಕಾಯಿ ಬೆಳೆದ್ಬಿಟ್ರು, ಖರೀದಿ ಮಾಡೋ ಸಿಗಂಗಿಲ್ಲ ಅವ್ರಿಗೆ.
ಬೆಂಬಲ ಬೆಲೆ ಇಲ್ಲ, ಸಿಗಂಗಿಲ್ಲ. ಮಧ್ಯವರ್ತಿಗಳು ಇರಂಗಿಲ್ಲ ಅದಕ್ಕೆ.
ದುಡ್ಡು ಹಾಕೋ ಬೇಕಲ್ಲ.
ಮಧ್ಯವರ್ತಿಗಳು ಬೇಕು, ದಲಾಲ ಅಂದ್ರೆ ಎಲ್ಲ ಇರಬೇಕು. ಇಲ್ಲಪ್ಪ ಅಂದ್ರೆ ಯಾವುದೂ ನಡೆಯಂಗಿಲ್ಲ. ಇವ್ರು ಭಾಳ ಮಾಲ್ ಇದ್ನಪ್ಪ ಇಳಿಸ್ಕೊಂತಾರ, ಮತ್ತೆ ಏನಾರು ಮಾಡಿ ರೈತರಿಗೆ ಪಟ್ಟಿ ಹಾಕಿ ಕೊಡ್ತಾರೆ. ಒಂದು ಸಲ ಖರೀದಿ ಆಗಲ್ಲ, ಖರೀದಿಯಾರು ಬಂದಿರಲ್ಲ, ಅವಾಗೆಲ್ಲ ಮತ್ತೆ ಬೇಕು, ಅದಕ್ಕೆಲ್ಲ ವ್ಯವಸ್ಥೆ ಇರ್ಬೇಕು.
ಅದಕ್ಕೆ ಕನಿಷ್ಠ ಬೆಂಬಲ ಬೆಲೆ ಎಲ್ಲಾ ಬೆಳೆಗಳು ಬೇಕು, ಇಲ್ಲ
ಎಲ್ಲ ಬೆಳೆಗೆ ಬೇಡ, ಕೆಲವೊಂದು ಬೆಳೆಗೆ SM ಬೆಂಬಲ ಬೆಲೆ ಕೊಡೋಕ್ಕಾಗಲ್ಲ. ಇದಕ್ಕೆ ದಿವಸ ದಿವಸ ನಡೆಯಂತಂದು ಇದಕ್ಕೆ ಕೆಲಸ ಇದು, ಹೌದಲ್ಲ? ಇದಕ್ಕೆ ಬೆಂಬಲ ಬೆಲೆ ಕೊಟ್ಟರೆ ಏನಿರ್ತದೆ, ಆಗ್ತಿರಲ್ಲ. ಇದಕ್ಕೆ ಇವತ್ತು ಏರ್ತೈತಿ, ನಾಳೆ ದಿನ ಅಡಿಕೆ, ತೇಗು ಇವಕ್ಕೆಲ್ಲ ಕೊಟ್ಟರೆ ಒಂದು ಒಳ್ಳೆಯದು ತೆಂಗಿಗೆ.
ಈಗ ದೇಶದ ಪ್ರಗತಿಯನ್ನು ಯಾವ ಥರ ನೋಡಕತ್ತೀರಿ ನೀವು? 10 ವರ್ಷ ಮೋದಿ ಆಡಳಿತ ನೋಡಿದ್ರಿ ನೀವು.
ನೋಡಿ.
ಈಗ ನೆಕ್ಸ್ಟ್ ಈಗ ರಾಹುಲ್ ಗಾಂಧಿ ಅವರು ಪ್ರಚಾರ ಮಾಡ್ಲಿಕ್ಕತ್ತಾರ, ಅವರು MSP ಕೊಡ್ತೀವಿ ಅಂತ ಹೇಳ್ತಾರೆ, ನಾವು RS ಬಂದ್ರ ಅಂತ ಹೇಳ್ತಾರೆ.
ಹಾಂ, ಸದ್ಯ ಅಂದ್ರೆ Congress ಒಂದು ಉತ್ತಮ ಗುಣ ಇದೆ ಅಂತ ನಮ್ಮ ಅಭಿಪ್ರಾಯ. ನಾವು BJP ಪರವಾಗಿಲ್ಲ, Congress ಪರವಾಗಿಲ್ಲ, ಒಟ್ಟು ಏನಪ್ಪ Congress ಆಡಳಿತ ನೋಡಿ ಹಿಂದಕ್ಕೆ ಚಲೋ ಐತಿ, ಈಗಿನ ಮುಂದೆ ಬಂದ್ರೆ ಚಲೋ ಅಂತ.
ಈಗ ನಾಯಕರಾಗಿ ಯಾರು ನೋಡ್ತೀರಿ ನೀವು? ಗಟ್ಟಿ ನಾಯಕತ್ವ ಯಾರು ನೋಡ್ತೀರಿ?
ರಾಹುಲ್ ಗಾಂಧಿ ನೋಡಕತ್ತ ಸದ್ಯ ಈಗ.
ನೆಕ್ಸ್ಟ್ ಏನಾರು ಅವ್ರು RS ಬಂದ್ರೆ ಏನು ಮಾಡ್ಬೇಕಂತ ಬಯಸ್ತೀರಿ ನೀವು?
ಅವ್ರು ಆಚೆ ಬಂದಪ್ಪ ಅಂದ್ರೆ ಮತ್ತೆ ದೇಶಕ್ಕೆ ಅಭಿವೃದ್ಧಿ ಮಾಡ್ತಾರೆ. ಈಗಿನ ವ್ಯವಸ್ಥೆ, ಸರ್ಕಾರ ವ್ಯವಸ್ಥೆ ನೋಡಿವಿ, ಆ ವ್ಯವಸ್ಥೆನ ಹಿಂದಕ್ಕೆ ನೋಡಿವಿ, ಮತ್ತು ಈಗ ಸ್ವಲ್ಪ ನೋಡ್ಬೇಕಂತ ಆಸೆ. ಓಟಿಗೋಸ್ಕರ ಅಷ್ಟ ಮಾಡ್ತಾರೆ ಅವರು ಅಧಿಕಾರನ. ಒಂದು ಓಟ್ ಹಾಕಿಬಿಟ್ರೆ ಅದು ನಾವು ಕಡೆಗೆ ನಾವು, ಹೌದಲ್ಲ? ಓಟಿಗೋಸ್ಕರ ಮಾಡ್ತಾರೆ ಅಷ್ಟೇ ಅವ್ರು ರಾಜಕೀಯನ. ಓಟ್ ಹಾಕಿಂದ ಅವ್ರು ತಮ್ಮ ತಮ್ಮ ಅಧಿಕಾರ ತಾವು ಮಾಡ್ತಾರೆ, ನಾವು ನಮ್ಮ ನಮ್ಮ ಕೆಲಸ ನಾವು ಮಾಡ್ತೀವಿ. ಇದು ಉಂಟ್ರೆ ಮತ್ತೇನಿಲ್ಲ. ಯಾವ ಸರ್ಕಾರ ಬಂದ್ರೂ ಇಷ್ಟ ಅದು.
ಈ ಸಾಲ ಮನ್ನಾ ಬಗ್ಗೆ ಏನ್ ಹೇಳ್ತೀರಿ?
ಸಾಲ ಮನ್ನಾ ಮಾಡ್ಬಾರ್ದು ಬಿಡ್ರಿ. ಈ ರೈತರು ಸೋಮಾರಿತನ ಬರ್ತೈತಿ.
ಸಾಲ ಮನ್ನಾ ಮಾಡಿದ್ರೆ.
ಹೌದು, ಈಗ ಯಾರು ನಿಮ್ಗೆ ದುಡ್ಡು ಸಿಕ್ನಪ್ಪ ನೀವು ಯಾಕೆ ದುಡಿತೀರಿ? ಇಲ್ಲಿ ಚಾನಲ್ ಯಾಕೆ ಹಿಡ್ಕೊಂಡ್ ಬರ್ತಿದ್ರಿ? ಬರ್ತಿದ್ದಿಲ್ಲ. ಯಾರ ದುಡ್ಡು ಕೊಟ್ಟನಪ್ಪ ಸುಮ್ಮನೆ ನಿಮ್ಮ ಕೆಲಸ ನೀವು ಮಾಡ್ತಿರ್ತೀರಿ. ದುಡಿಬೇಕು, ಶ್ರಮ ಪಡ್ಬೇಕು ಅಂದ್ರೆ ಎಲ್ಲ ವ್ಯವಸ್ಥೆ ಇರ್ತೈತಿ.
ಈಗ Congress ಕೊಟ್ಟರು ಗ್ಯಾರಂಟಿ ಬಗ್ಗೆ ಏನ್ ಹೇಳ್ತೀರಿ ಮತ್ತೆ?
Congress ಕೊಟ್ಟರೆ ಗ್ಯಾರಂಟಿನ ಮತ್ತೆ ಅವರು ಮತ್ತೆ ಅಧಿಕಾರಕ್ಕೋಸ್ಕರ ಕೊಟ್ಟರೆ ಗ್ಯಾರಂಟಿನ ಮಾಡಕತ್ತಾರ ಅವ್ರು ಅಷ್ಟೇ. ಅದು ಬಿಟ್ರೆ ಮತ್ತೇನಿಲ್ಲ.
ಅದು ಅನುಕೂಲ ಆಗತ್ತಂತೀರ? ಈಗ ರೈತರು
ಆಗೈತ್ರಿ, ಕೆಲವೊಂದು ಮಂದಿಗೆ ಆಗೈತಿ, ಕೆಲವು ಮಂದಿಗೆ ಬಂದಿಲ್ಲ.
ಆಳುಗಳು ಸಿಗ್ತಾ ಇಲ್ಲ ಅದ್ರ.
ಹೌದು, ಸಿಕ್ಕಿಲ್ಲ, ಸಿಕ್ಕಾಗಿಲ್ಲ, ಆಳ ಸಿಗಲ್ಲ.
ಹೌದು ಹೌದು.
ಅವರ ಕೆಲಸ ಅವರ ಮಾಡ್ಬೇಕು, ಮತ್ತು ಇಲ್ಲಿ ಬಂದು ಕೆಲಸ ಬಿಟ್ಟು ಅಡ್ಯಾಡ್ಬೇಕು ಮತ್ತೆ. ಇದಂತ್ರ ಐತಿ.
ತಿಂಗಳ 2000 ರೂಪಾಯಿ ಮತ್ತು ಮನೆ ರೇಷನ್ ಫ್ರೀ ಕೊಟ್ರೆ ಯಾರು ಬರಲ್ಲ ಅಂತೀರಿ ನೀವು?
ಇಲ್ಲಿ ಬಂದೇ ಇಲ್ಲ, ಕೆಲಸಕ್ಕೆ ಬರೋಲ್ಲ, ಸಿಗ್ತಲ್ಲ ಆಳ ಹೊಲ್ದಾಗ. ನೀವು ಬೇಕಾದ್ರೆ ಹೊಲ್ದಾಗ ಹೋಗಿ ಚೆಕ್ ಮಾಡ್ರಿ, ಆಳ ಸಿಗಂಗಿಲ್ಲ ಹೊಲ್ದಾಗ. ಹಾಂ.
ಏನೂ ಹೊರೆ ಬೀಳಂಗಿಲ್ಲ, ಏನು ಸಾಮಾನ್ಯ ಮಂದಿಗೆ ಏನೂ ಹೊರೆ ಆಗಂಗಿಲ್ಲ. ಇದು ಕಡಿಮೆ ಆಗ್ಬೇಕು ರೀ. ಈಗ ನೀರಿಲ್ಲ ಅಂತ ಬೆಳೆ ಬೆಳ್ಯಾಕತ್ತಿಲ್ಲ, ಅದಕ್ಕೆ ತುಟ್ಟಿ ಆಗಾಕತ್ತೈತಿ. ತುಟ್ಟಿ ಆದ್ರೆ ಮಂದಿಗೆ ಕಷ್ಟ ಆಗ್ತೈತಿ ತಿನ್ನಾಕಿದು.
ಈಗ ನೋಡ್ರಿ,
ಖರೀದಿ ಅಂದ್ರೆ ದಲಾಲ್ರ ಏಜೆಂಟ್ ಇರ್ತಾರೆ ರೀ ಇಲ್ಲಿ, ಅವ್ರ ಕಡೆ ಕೊಟ್ರೆ ಅವ್ರ ಏನೈತಲ್ಲ ಅದು ಬೆಲೆ ಅದಕ್ಕೆ ಮಿನಿಮಮ್ ಬೆಲೆ ತೆಗೆದು ಕೊಡ್ತಾರೆ ಅವ್ರೀಗ.
ಈಗ ಮಿನಿಮಮ್ ಬೆಲೆ 10,000 ಇತ್ತು ಅಂತ ಅನ್ಕೊಳ್ರಿ, ಈಗ ನಿಮ್ಗೆ ಕೊಟ್ಟು ಅಂತ ಅನ್ಕೊಳ್ರಿ, ನೀವೆಷ್ಟು ತಗೊಳಕ್ ಸಾಧ್ಯ ಆಕತಿ?
ಈಗ ಗಿರಾಕಿಗೆ ನಾವು ತೊಗೊಂಡಂಗಿಲ್ಲ, ಗಿರಾಕಿಗೆ ಎಷ್ಟು ಬೇಕಾಗ್ತೈತಲ್ಲ ಆ ಬೆಲೆ ಒಂದು ರೇಟ್ ಫಿಕ್ಸ್ ಆಗ್ತೈತಿ ಇಲ್ಲಿ.
ಅಲ್ಲ ರೇಟ್
ಅದ್ರ ಬಗ್ಗೆ ಐತಲ್ಲ ಒಂದು ರೇಟ್ ರೈತಂಗೆ ಕೇಳಿ ಕೊಡ್ಬೇಕಾಗ್ತೈತಿ. ನಾವು ಖರೀದಿ ಮಾಡಂಗಿಲ್ಲ ರೀ, ರೈತರ ಮಾಲ್ ಬರ್ತೈತಿ, ಆ ಮಾಲ್ ನಾವು ಮಾರ್ತೀವಿ.
ಈಗ ನೀವು ಮಾರ್ತೀರಿ.
ಹಾಂ,
ಈಗ ನೀವು ಕಾಯಿಪಲ್ಲೆ ಹೇಳಿದ್ರಿ, ನಾವು ಹೇಳ್ತಾ ಇರೋದು ಬೇರೆ ಬೇರೆ ಧಾನ್ಯಗಳು, ಬೇರೆ ಬೇರೆ ಕಾಯಿ. ಈಗ ಎಕ್ಸಾಂಪಲ್ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ತಗೊಳ್ಳಿ,
ಉಳ್ಳಾಗಡ್ಡಿದು ನಮ್ಗೆ ಅದರ ಸಂಬಂಧ ಅಷ್ಟೇ ಇದಿಲ್ಲ, ತರಕಾರಿದು ಅಷ್ಟೇ ಐತಿ
ಅಲ್ಲಿ ಏನಂತಾರ MSP ಎಲ್ಲ ಕೊಡು, ಎಲ್ಲ ಬೆಲೆ ಕೊಡೋಕ್ಕಾಗಲ್ಲ.
ಎಲ್ಲ. ಇಲ್ಲ, ತರಕಾರಿ ಒಳಗೂ ಎಲ್ಲ ಬೆಲೆ ಒಂದೇ ರೇಟ್ ಕೊಡೋಕ್ಕಾಗಂಗಿಲ್ಲ ರೀ, ಬೇರೆ ಬೇರೆ ಇರ್ತೈತಿ ರೀ.
ಈ ತರಕಾರಿಗೆ ಅಂದ್ರೆ ಕೊಡೋಕ್ಕೂ ಆಗಲ್ಲ. ಈಗ ನೆಕ್ಸ್ಟ್ ಯಾರು?
ರಾಹುಲ್ ಗಾಂಧಿನೇ ರೀ.
ರಾಹುಲ್ ಗಾಂಧಿ ಬರ್ಬೇಕು. ಏನ್ ಮಾಡ್ಬೇಕು ಬಯಸ್ತೀರಿ ನೀವು ರಾಹುಲ್ ಗಾಂಧಿ ಬಂದ್ರೆ? ಏನ್ ಮಾಡ್ಬೇಕು ಅವರು?
ಏನು ಏನು ಅವ್ರು ಬಂದಾಗ್ಲಿಂತ ಐತಲ್ಲ ಎಲ್ಲ ಚಲೋ ಆಗಾಕತ್ತೈತಿ.
ಯಾರು ಬಂದಾಗ್ಲಿ ಅಂತ
Congress ಯಾವಾಗ್ಲಿಂದ ಬಂದೈತಲ್ಲ ಆವಾಗ್ಲಿಂದ ನಮ್ಗೆ ಸ್ವಲ್ಪ ಸುಲಭ ಆಗೈತಿ ಎಲ್ಲ ಕೆಲಸ.
ಯಾವ ಥರ
ಗ್ಯಾಸಿಂದಾಗಲಿ, ಇದು ನೀರಿನ ನಳದ್ದಾಗಲಿ, ಏನಾದ್ರು ಪ್ರಾಬ್ಲಮ್ ಇದ್ರೆ ಐತಲ್ಲ Congress ನಾಗ ನಮ್ಗೆ ಹಗರ ಆಗ್ತೈತಿ.
ತೊಗೊಳ ಖರೀದಿ ಮಾಡ್ರಿ.
ಅದು ಖರೀದಿ ಮಾಡ್ರಿ ಯಾರು?
ಇವತ್ತು ನೋಡಿರಿ, ಮೆಣ್ಸಿನ್ಕಾಯಿ 600 ರೂಪಾಯಿ ಆಗ್ಯಾವ ಸರ್. ಯಾರು ತೊಗೋಬೇಕು ರೀ?
ತಗೋಬೇಕು ಯಾರು?
ಇಲ್ಲಿ 600 600 ಅಂತಾರೆ ರೀ.
ಏನಬೇಕು ಹೇಳ್ರಿ, ಏನು MSP ಕೊಡ್ಬೇಕು ಕೊಡ್ಬಾರ್ದು?
ಕೊಡ್ಬೇಕು ಸರ್ ಸರ್ಕಾರ.
ಎಲ್ಲ ಬೆಳೆಗೆ ಕೊಡ್ಬೇಕು, ಕೆಲವೊಂದು ಬೆಳೆಗಳು
ಎಲ್ಲ ಬೆಳೆ ಕೊಡ್ಬಾರ್ದು ಸರ್, ಕೆಲವೊಂದು ಅಷ್ಟೇ ಇಂಪಾರ್ಟೆಂಟ್ ಏನಿದಾವೆ ಅಷ್ಟೇ ಕೊಡ್ಬೇಕು, ಜಾಸ್ತಿನ ಕೊಡ್ಬಾರ್ದು ರೀ.
ಜಾಸ್ತಿನೇ ಕೊಡ್ಬಾರ್ದು. ಈಗ ನೆಕ್ಸ್ಟ್ ಲೋಕಸಭೆ ಚುನಾವಣೆ ಬರಾಕತ್ತೈತಿ, ಯಾರು ನೋಡಕ್ ಬಯಸ್ತೀರಿ?
ಹಾಂ ರೀ.
ಒಂದ್ ಕಡೆ ರಾಹುಲ್ ಗಾಂಧಿ ಅದಾರ, ಒಂದ್ ಕಡೆ ಪ್ರಧಾನಮಂತ್ರಿ ಮೋದಿ ಅದಾರ, ಯಾರು ನೋಡಕ್ ಬಯಸ್ತೀರಿ ನೀವು?
ರಾಹುಲ್ ಗಾಂಧಿಗೆ ಹಾಕಿದ್ರೆ ಏನೈತೆ ಸರ್? ಏನು ನೋಡಿ ಹಾಕ್ತೀರಿ ಸರ್ ಅವಂಗೆ? ಇಲ್ಲಿ ದೇಶ ಭದ್ರ ಸ್ವಲ್ಪ ಘಟ್ಟದ ಚಲೋ ಅಲ್ಲ ರೀ. ರಾಹುಲ್ ಗಾಂಧಿಗೆ ಏನು ನೋಡಿ ಹಾಕ್ತೀರಿ ನೀವು ಓಟ?
ಪ್ರತಿಯೊಂದಕ್ಕೂ ಒಂದು ಸ್ತರವನ್ನು ನೋಡ್ಬೇಕು.
ಹೌದು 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 ಸರ್, ಹೌದು ಸರ್.
ಈಗ ಡಾಕ್ಟರ್ ಹೋಗ್ಬೇಕಾದ್ರೆ ಡಾಕ್ಟರ್ ಅಂತ ಇರ್ಬೇಕು. ಅದೇ ಥರ
ನಾವು ನಮ್ಮ ದೇಶ ಗಟ್ಟಿ ನಾವು ಕಟ್ಟಿದಂಗಲ್ಲ.
ಯಾವ್ದು ಈಗ ಸದ್ಯ ಮಟ್ಟಿಗೆ ಮೋದಿ ಅವರು 10 ವರ್ಷ ಆಡಳಿತ ಮಾಡಿದಾರ, ಅದನ್ನ ನೋಡಿದಾಗ ಏನು ಅನ್ಸುತ್ತೆ ಸರ್ ನಿಮ್ಗೆ?
ಹಾಂ ಸರ್, ಚಲೋ ಅಂತ ಸರ್, ಖುಷಿ ಅನಿಸ್ತೈತಿ.
ಖುಷಿ ಅನ್ಸುತ್ತೆ ಸರ್ ನಿಮ್ಗೆ? ಮತ್ತೇನು ಈಗ ದೇಶದ ಪ್ರಗತಿಯನ್ನು ಹೆಂಗೆ ನೋಡ್ತೀರಿ ನೀವು?
ನೋಡಿ ಸರ್, ಎಜುಕೇಷನ್ ಚಲೋ ಐತಿ ಎಲ್ಲ. ಇದು ಕಡಿಮೆ ಆಗ್ಯಾವಲ್ಲ, ಅತ್ಯಾಚಾರ ಗಿತ್ಯಾಚಾರ ಆಗೋದು.
ಮೊನ್ನೆ.